Vijayanagara ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಬಣವಿಕಲ್ಲು ಗ್ರಾಮದ ಶ್ರೀ ಶರಣಬಸವೇಶ್ವರ ಪ್ರೌಢಶಾಲೆಯಲ್ಲಿ ಹದಿಹರೆಯದವರ ಆರೋಗ್ಯ ಮತ್ತು ಕ್ಷೇಮ ದಿನಾಚರಣೆಯ ಪ್ರಯುಕ್ತ ಹದಿಹರೆಯದವರ ಆರೋಗ್ಯದ ಸಮಸ್ಯೆ, ಬಾಲ್ಯ ವಿವಾಹಗಳಿಂದ ಆರೋಗ್ಯದ ಮೇಲಾಗುವ ದುಷ್ಪರಿಣಾಮಗಳ ಕುರಿತು ಆರೋಗ್ಯ ಇಲಾಖೆ ಆರ್ಕೆಎಸ್ಕೆ ಜಿಲ್ಲಾ ಹಾಗೂ ತಾಲೂಕು ಘಟಕದ ವತಿಯಿಂದ ಕಿಶೋರಿಯರ ಆರೋಗ್ಯ ಸಮಸ್ಯೆಗಳ ಪರಿಹಾರ ಮತ್ತು ಸ್ವಾಸ್ಥ್ಯ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕಿಶೋರಿಯರ ರಕ್ತಹೀನತೆ, ಋತುಚಕ್ರ ಸಂಬಂಧಿ ಸಮಸ್ಯೆಗಳು ಹಾಗೂ ಪೌಷ್ಟಿಕ ಆಹಾರದ ಮಹತ್ವದ ಕುರಿತು ತಿಳಿ ಹೇಳಲಾಯಿತು. ವೈಯಕ್ತಿಕ ಶುಚಿ ಮತ್ತು ಪರಿಸರ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಲಾಯಿತು. ಫ್ಲೋರೋಸಿಸ್ ಹಾಗೂ ದಂತ ತಪಾಸಣೆ ಚಿಕಿತ್ಸೆ ಕೂಡ ಜರುಗಿಸಲಾಯಿತು. ಕಿಶೋರಿಯರ ಸಮಸ್ಯೆಗಳನ್ನು ಆಲಿಸುವ, ಪರಿಹಾರ ಸೂಚಿಸುವ ಆಪ್ತ ಸಮಾಲೋಚನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಈ ಪ್ರೌಢಶಾಲೆಯ ಮುಖ್ಯ ಗುರುಗಳಿಗೂ ಹಾಗೂ ಇಲ್ಲಿನ ಪ್ರಶಾಂತ್ ಅಣ್ಣನವರಿಗೂ ಹಾಗೂ ಗಣ್ಯಮಾನ್ಯರಿಗೂ ಹಾಗೂ ಡಿಸ್ಟಿಕ್ಕಿಂದ ಬಂದಂತಹ ಆನಂದ್ ಸಾರು, ಸಾದೇವ್ ಸಾರ್ ಮತ್ತು ಯುವರಾಜ್ ಸಾರ್ ಅವರಿಗೂ ಹಾಗೂ CHO ಮೇಡಮ್ನವರಿಗೂ ಹಾಗೂ ಅಂಗನವಾಡಿ ಟೀಚರ್ ಅವರಿಗೂ ಹಾಗೂ ಆಶಾ ಕಾರ್ಯಕರ್ತರಿಗೂ ಹಾಗೂ ಈ ಶಾಲೆಯ ಸಹ ಶಿಕ್ಷಕ ವರ್ಗದವರಿಗೂ ಹಾಗೂ ನಮ್ಮ ಕಿಶೋರ ಮತ್ತು ಕಿಶೋರಿಯರಿಗೆ ನಾನು ನಮಸ್ಕರಿಸುತ್ತಾ, ಈ ದಿನ ವಿಶೇಷವಾಗಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವಿಜಯನಗರ ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಕೂಡ್ಲಿಗಿ ವತಿಯಿಂದ ಈ ಒಂದು ಹದಿಹರೆಯದವರ ಆರೋಗ್ಯ ಮತ್ತು ಕ್ಷೇಮ ದಿನಾಚರಣೆಯನ್ನು ಈ ಒಂದು ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ನನ್ನ ಹೆಸರು ಓಬಣ್ಣ ಅಂತೇಳಿ. ಕಳೆದ 7 ವರ್ಷದಿಂದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ RKSK ಆಪ್ತ ಸಮಾಲೋಚಕರಾಗಿ ನಾನು ಕೆಲಸ ಮಾಡ್ತಿದ್ದೀನಿ. ಈ ಒಂದು ಪ್ರಮುಖವಾಗಿ ಈ ಕಾರ್ಯಕ್ರಮವನ್ನು ಈ ಬಣವಿಕಲ್ಲು ಶಾಲೆ ಪ್ರೌಢಶಾಲೆಗೆ ಹಮ್ಮಿಕೊಂಡಿದ್ವಿ. ನಮ್ಮ ಈ RKSK ಅಂದರೆ ರಾಷ್ಟ್ರೀಯ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮ ಅಂತೇಳಿ. ಇದರಲ್ಲಿ ಒಟ್ಟಾರೆಯಾಗಿ ಈ ಒಂದು RKSK ಕಾರ್ಯಕ್ರಮದ ಕುರಿತು ಜಸ್ಟ್ ಅದರ ಒಂದು ಇತಿಹಾಸ ಮತ್ತು ಪರಿಚಯವನ್ನು ಈ ಸಂದರ್ಭದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಯಪಡಿಸುತ್ತೇನೆ. RKSK ಅಂದರೆ ರಾಷ್ಟ್ರೀಯ ಕಿಶೋರ ಸ್ವಾಸ್ಥ್ಯ ಕಾರ್ಯಕ್ರಮ. ಇದು ಭಾರತ ದೇಶದಲ್ಲಿ ಹದಿಹರೆಯದವರಂತಾರೆ 10ರಿಂದ 19 ವರ್ಷದ ಒಳಗಿರ್ತಕ್ಕಂಥರನ್ನು ನಾವು ಹದಿಹರೆಯದವರು ಅಂತೇಳಿ ಕರಿತೇವೆ. ಅದರಲ್ಲಿ ಕಿಶೋರಿಯರು ಮತ್ತು ಕಿಶೋರಿಯರು ನೀವುಗಳೆಲ್ಲ ಇದ್ದೀರಾ. ಎಷ್ಟು ವಯಸ್ಸು? 10ರಿಂದ 19 ವರ್ಷದವರು ಇದ್ದಾರೆ. ಇವರನ್ನು ನಾವು ಹದಿಹರೆಯದವರೆಂದು ಕರೀತೇವೆ. ಏನು ಗೊತ್ತಾ, ಪ್ರೌಢಾವಸ್ಥೆಯಿಂದ ಹಿಡಿದು ಬಾಲ್ಯಾವಸ್ಥೆಯಿಂದ ಹಿಡಿದು ಪ್ರೌಢಾವ್ಯವಸ್ಥೆಗೆ ಹೋಗುವ ಮುನ್ನವೇ ಕಾಲವನ್ನು ನಾವು ಹದಿಹರೆಯದವರ ಕಾಲ ಎಂದು ಕರೀತೇವೆ. ಅರ್ಥ ಆಯ್ತಾ? ಬಾಲ್ಯಾವಸ್ಥೆಯಿಂದ ಹಿಡಿದು ಪ್ರೌಢ ವ್ಯವಸ್ಥೆಗೆ ಹೋಗುವ ಮುನ್ನವೇ ಕಾಲವನ್ನು ನಾವು ಹದಿಹರೆಯದವರ ಕಾಲ ಎಂದು ಕರೆಯುತ್ತೇವೆ. ಅದರಲ್ಲಿ ನೀವಿದ್ದೀರ. ಆದ್ರೆ ಇಲ್ಲಿ ಈ ಕಾರ್ಯಕ್ರಮವನ್ನು ಯಾಕೆ ಜಾರಿಗೆ ಕೊಟ್ಟರು ಭಾರತ ಸರ್ಕಾರದವರಂದ್ರೆ, ನಮ್ಮ ಭಾರತ ದೇಶದಲ್ಲಿ ಶೇಕಡವಾರು ಇವರು 22%ಗಳು ಯಾರಿದ್ದಾರೆ?
ಹದಿಹರೆಯದವರು ಇದ್ದೀರಾ? ಅರ್ಥ ಆಯ್ತಾ? ಎಷ್ಟು ಪರ್ಸೆಂಟ್ ಇದ್ದಾರಾ? ಶೇಕಡವಾರು ಭಾರತ ದೇಶದಲ್ಲಿ 22%ಗಳು ಎಲ್ಲ ನೀವುಗಳಿದ್ದೀರಾ. ಅರ್ಥ ಆಯ್ತಾ? ಆದ್ರೆ ಎಲ್ಲರೂ ಒಂದೇ ಸಮಾನ ರೀತಿಯಾಗಿ ಇಲ್ಲ. ಅರ್ಥ ಆಯ್ತಾ? ಸಾಕಷ್ಟು ರೀತಿಯಾದಂತಹ ಆರೋಗ್ಯದಲ್ಲಿ ಸಮಸ್ಯೆಗಳನ್ನು ನಾವು ದಿನನಿತ್ಯವಾಗಿ ಎದುರಿಸ್ತಾ ಇದ್ದೀವಿ. ಯಾಕೆ ಈ ಕಾರ್ಯಕ್ರಮವನ್ನು ಅನುಮೋದನೆ ಕೊಟ್ಟರು, ಯಾಕೆ ಜಾರಿಗೆ ಕೊಟ್ಟರು ಭಾರತ ಸರ್ಕಾರದವರು ಅಂತ ಹೇಳಿದ್ರೆ, ಇಲ್ಲಿ ಏನೇನ್ ಸಮಸ್ಯೆಗಳು ಎದುರಿಸ್ತಿದ್ದಾರೆ ಸಮಾಜದಲ್ಲಿ, ಯಾರು ಹೇಳ್ತೀರಾ? ಏನೇನ್ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರಾ? ಆರೋಗ್ಯದಿಂದ ಇರ್ಬೋದು, ಬೇರೆ ಸಮಸ್ಯೆಗಳಿರ್ಬೋದು. ಏನೇನ್ ಸಮಸ್ಯೆಗಳನ್ನಿದ್ದಾವೆ ನಮ್ಮ ಸಮಾಜದಲ್ಲಿ
ಹೇಳು, ಗೊತ್ತಿದ್ದಾರೆ ಹೇಳು.
ಹೇಳಿ?
ಹೇಳು.
ಏನೇನ್ ಸಮಾಜದಲ್ಲಿ ಏನೇನ್ ಸಮಸ್ಯೆಗಳು ನಾವು ಎದುರಿಸ್ತಾ ಇದೀವಿ ಗೊತ್ತಿದೆ ಸರ್? ನಾವು ಹೇಳಲ್ಲ, ನಾವು ಸಾರ್ಗಂತ ಹೇಳ್ತೀವಿ. ಹೇಳಿ, ಏನೇನ್ ಸಮಸ್ಯೆಗಳು ಎದುರಿಸ್ತಾ ಇದೀವಿ? ಇದು ನಿಮ್ಮದೇ ಕಾರ್ಯಕ್ರಮ, ನಿಮ್ಮದೇ ಪ್ರೋಗ್ರಾಮ್ ಇದು. ಅರ್ಥ ಆಯ್ತಾ? ನಾವು ಇಲ್ಲಿಗೆ ಬಂದಿದ್ದೀವಿ. ಯಾರಾದ್ರೂ ಒಬ್ರು ಒಂದ್ ಪಾಯಿಂಟ್ಸ್ ಹೇಳಿ, ಏನ್ ಎದುರಿಸ್ತಿದ್ವಿ?
ಹೇಳು, ಎದ್ದೇಳು, ಕರೆಕ್ಟ್ ಹೇಳು. ಎದ್ದೇಳು, ಮೇಲೆ ಎದ್ದೇಳು.
ಹ್ಮ್ ಹೇಳಿ.
ಎದ್ದೇಳು, ನಿನಗೆ ಏನು ಡೌಟ್ ಅದು ಹೇಳು.
Cancer, BP, sugar.
Okay okay, good. ನಾವು ಎಲ್ಲ ಒಂದಲ್ಲ ಒಂದು ರೀತಿಯಾಗಿ ಇವತ್ತಿನ ಒತ್ತಡದ ಜೀವನ ಶೈಲಿಯಿಂದ ನಾವು ಹಲವು ಮಾರಣಾಂತಿಕ ಕಾಯಿಲೆಗಳಿಗೆ ನಾವು ಒಳಗಾಗ್ತಿದ್ದೀವಿ. ಅರ್ಥ ಆಯ್ತಾ? ಸಮಾಜದಲ್ಲಿ ಬಡತನ ಇದೆ, ನಿರುದ್ಯೋಗಗಳಿದಾವೆ, ಬಾಲಕಾರ್ಮಿಕ ಪದ್ಧತಿಗಳಿದಾವೆ, ಅಪೌಷ್ಟಿಕತೆ ಇದೆ, ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡ್ಕೊಂತಿದ್ದಾರೆ, ಚೈಲ್ಡ್ ಮ್ಯಾರೇಜ್ ಆಗ್ತಿದ್ದಾವೆ, ಬಾಲ್ಯ ವಿವಾಹಗಳು ನಡೀತಿದ್ದಾವೆ, ರಕ್ತಹೀನತೆ, ವಿಶೇಷವಾಗಿ ರಕ್ತಹೀನತೆಗೆ ಒಳಗಾಗ್ತಿದ್ದಾರೆ ಕಿಶೋರಿಯರು. ಚಿಕ್ಕ ವಯಸ್ಸಿನಲ್ಲೇ ಪ್ರೆಗ್ನೆನ್ಸಿ, ಗರ್ಭವತಿ ಆಗ್ತಿದ್ದಾರೆ, ಅನಪೇಕ್ಷಿತ ಗರ್ಭಧಾರಣೆಗಳು ಸಹ ಆಗ್ತಿದ್ದಾವೆ, ಬಾಲಕಾರ್ಮಿಕ ಪದ್ಧತಿಗಳಿದಾವೆ, ಮೂಢನಂಬಿಕೆಗಳಿದಾವೆ. ಇವೆಲ್ಲ ಸಮಸ್ಯೆಗಳು ನಾವು ದಿನನಿತ್ಯ ನೋಡ್ತಾನೆ ಇದೀವಿ, ಎದುರಿಸ್ತಾನೆ ಇದೀವಿ. ಅರ್ಥ ಆಯ್ತಾ? ಇಲ್ಲ ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆ ಮಾಡಿಕೊಟ್ಟು ಅವರಲ್ಲಿ ಆಗ್ತಕ್ಕಂತಹ ತಾಯಿ ಮರಣಗಳನ್ನು ನಾವು ನೋಡ್ತಾ ಇದೀವಿ, ಶಿಶು ಮರಣಗಳನ್ನು ನೋಡ್ತಾ ಇದೀವಿ. ಅರ್ಥ ಆಯ್ತಾ? ಇವೆಲ್ಲವೂ ಏನಾಗಿದೆ ಅಂದ್ರೆ ಸಾಮಾಜಿಕವಾಗಿ ಮತ್ತು ಸಾರ್ವಜನಿಕ ಆರೋಗ್ಯದ ಮೇಲೆ ತುಂಬಾ ದುಷ್ಪರಿಣಾಮಗಳನ್ನು ಬೀರಿದಾವೆ. ಅರ್ಥ ಆಯ್ತಾ? ಈ ಕಾರ್ಯಕ್ರಮವನ್ನು ಯಾಕೆ ಜಾರಿಗೆ ತಂದ್ರಂದ್ರೆ ಈ ಇಷ್ಟು ಅಂಶಗಳಿದಾವಲ್ಲ ಕಾರಣಗಳು, ಈ ಅಂಶಗಳನ್ನು ಆಧಾರವಾಗಿಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಜಾರಿಗೆ ತಂದ್ರು. ಈಗ ಅರ್ಥ ಆಯ್ತಾ ಯಾಕೆ ಈ ಕಾರ್ಯಕ್ರಮವನ್ನು ಜಾರಿಗೆ ಕೊಟ್ರ ಅಂತೇಳಿ? ಅರ್ಥ ಆಯ್ತಾ? ಈಗ ಇಷ್ಟು ಅಂಶಗಳು, ಸಮಸ್ಯೆಗಳನ್ನು ಇಟ್ಟುಕೊಂಡು ಇವುಗಳನ್ನು ಒಂದೊಂದೇ ಆಗಿ ಒಡೆದೋಡಿಸ್ಲಿಕ್ಕೆ, ಕಟ್ ಮಾಡ್ಲಿಕ್ಕೆ ಸಮಸ್ಯೆಗಳನ್ನು ಈ ಕಾರ್ಯಕ್ರಮವನ್ನು ಜಾರಿಗೆ ತಂದ್ರು ಭಾರತ ದೇಶದಲ್ಲಿ. ಅದರಲ್ಲಿ ಕರ್ನಾಟಕದಲ್ಲಿ 2017 ಜನವರಿ 7ರಂದು ಈ ಕಾರ್ಯಕ್ರಮವನ್ನು ಕೊಟ್ಟರು. ಪ್ರಪ್ರಥಮ ಬಾರಿಗೆ ಈಗ ಹೈದರಾಬಾದ್ ಕರ್ನಾಟಕದ 6 ಜಿಲ್ಲೆಗಳಿದಾವೆ. ಯಾವ ಇದಾವ 6 ಜಿಲ್ಲೆಗಳು?
ಆರು ಜಿಲ್ಲೆಗಳು ನೀವು ಓದಿರ ಸೋಷಿಯಲ್ ಅಲ್ಲಿ.
ಹೇಳ್ರಿ, ಯಾರಾದ್ರು ಒಬ್ರು ಎದ್ದು ಹೇಳಮ್ಮ, ಎದ್ದು ಹೇಳ್ರಿ.
ನಿಮ್ಗೆ ಗೊತ್ತಿದೆ ಸರ್, ಹೇಳಲ್ಲ. ಬಳ್ಳಾರಿ ಇದೆ.
ಹೇಳು, ಹೇಳಮ್ಮ, ಹೇಳು.
ಗುಡ್.
Bidar, Kalaburagi, Yadgir, Raichur,
ಹಾ. Okay. Okay. Okay.
Koppal ಮತ್ತು Vijayanagara.
Ballari. Ballari. Okay. ಪ್ರಮುಖವಾಗಿ ಪ್ರಥಮ ಹಂತವಾಗಿ 8 ಜಿಲ್ಲೆಗಳಿಗೆ ಕೊಟ್ಟರು ಅನುಮೋದನೆ. ಈಗ ಒಂದಿಷ್ಟು ಜಿಲ್ಲೆಗಳಿಗೆ 2020ರಲ್ಲಿ ಎಲ್ಲ ನಮ್ಮ ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮವನ್ನು ಒಂದು ಮುಕ್ಕಾಲು ಹೆಚ್ಚು ಕಡಿಮೆ ಒಂದು 20ರಿಂದ 22 ಜಿಲ್ಲೆಗಳಿಗೆ ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಹಿಂದುಳಿದ ಜಿಲ್ಲೆಗಳಿಗೆ ಏನಿದೆ ಪ್ರಥಮ ಹಂತವಾಗಿ ಈ ಕಾರ್ಯಕ್ರಮವನ್ನು ಕೊಟ್ಟರು. ಆಯ್ತು, ಎಷ್ಟಲ್ಲಿ ಕೊಟ್ಟರು, ಯಾಕೆ ಕೊಟ್ಟರು, ಎಲ್ಲೆಲ್ಲಿ ಕೊಟ್ಟರು ಅಂತ ಈಗ ತಿಳ್ಕೊಂಡಿವಿ. ಈಗ ಇದರ ಒಂದು ಅಡಿಯಲ್ಲಿ ಈ ಒಂದು ಸ್ನೇಹ ಕ್ಲಿನಿಕ್ ಅನ್ನೋದು ಕೊಟ್ಟರು. ನೋಡಿದ್ರೆ ಇದಕ್ಕಿಂತ ಮುಂಚೆ ಸ್ನೇಹ ಕ್ಲಿನಿಕ್ ಕೇಳಿದಿರಾ, ನೋಡಿದಿರಾ? ಇಲ್ಲ ಸರ್, ನಿಮ್ಮ ಕ್ಲಿನಿಕ್ಗೆ ಬಂದಿದ್ದೀವ ಇಲ್ಲ. ಇದರ ಅಡಿಯಲ್ಲಿ ಸ್ನೇಹ ಕ್ಲಿನಿಕ್ ಕೊಟ್ಟರು. ಸ್ನೇಹ ಕ್ಲಿನಿಕ್ ಎಲ್ಲೆಲ್ಲಿ ಕಂಡು ಬರುತ್ತಿದೆ, ಎಲ್ಲೆಲ್ಲಿ ಯಾವ ಒಂದು ಆಸ್ಪತ್ರೆಗಳಲ್ಲಿ ಕಂಡು ಬರುತ್ತೆ?